Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೌಪರ್ಣಿಕ ಸಿದ್ದೂರ ತಾಯಿಯ ಹತ್ತಿರ ಮಾತನಾಡಿ ಸಿದ್ದುಗೆ ಯಾವ ರೀತಿಯ ಹುಡುಗಿ ಬೇಕು ಎಂದು ಕೇಳಿ ತಿಳಿದುಕೊಳ್ಳುತ್ತಾಳೆ. ನಂತರ ನಿಮಗೆ ಇಷ್ಟ ಆಗೋ ಥರ ಇರೋ ಒಂದು ಹುಡುಗಿ ನನಗೆ ಪರಿಚಯ ಇದ್ದಾಳೆ, ಅವರ ಹತ್ತಿರ ಮಾತನಾಡಿ ನಾನು ನಿಮ್ಮನ್ನು ಕರೆಯುತ್ತೇನೆ, ನೀವೆಲ್ಲರೂ ಬಂದು ಹುಡುಗಿಯನ್ನು ನೋಡಿ, ನಂತರ ನಿಮ್ಮಿಬ್ಬರಿಗೂ ಇಷ್ಟವಾದರೆ ಮುಂದಿನದನ್ನು ನೋಡೋಣ ಎನ್ನುತ್ತಾಳೆ. ಇನ್ನೊಂದು ಕಡೆ ಚೆಲುವಿ ವೆಂಕಿ ತನಗೆ ಮಾಡಿದ ಉಪಕಾರವನ್ನು ನೆನೆದು ಕೈ ಕಡಗವನ್ನು ಕೊಡುತ್ತಾಳೆ ಮತ್ತು ವೆಂಕಿ ಕಾಲುಗೆಜ್ಜೆಯನ್ನು ತಂದು ಚೆಲುವಿ ಕಾಲಿಗೆ ತೊಡಿಸುತ್ತಾನೆ. ಇದನ್ನು ಲಕ್ಷ್ಮೀರವರು ದೂರದಿಂದ ಗಮನಿಸುತ್ತಾರೆ. ಜಯಂತ್ರವರು ಕಚೇರಿಗೆ ರಜೆ ಹಾಕಿ ಮನೆಯಲ್ಲಿಯೇ ಇರುತ್ತೇನೆ ಎಂದರು. ಜಾಹ್ನವಿ ಜಯಂತ್ರನ್ನು ಕಚೇರಿಗೆ ಕಳುಹಿಸುತ್ತಾಳೆ. ಜಯಂತ್ರವರು ಕಚೇರಿಗೆ ಹೋದ ನಂತರ ಜಾಹ್ನವಿಗೆ ತನ್ನ ತಾಯಿ ಲಕ್ಷ್ಮಿಯಿಂದ ಕರೆ ಬರುತ್ತದೆ. ಲಕ್ಷ್ಮೀರವರು ಜಾಹ್ನವಿಗೆ ಮನೆಗೆ ಬರುವಂತೆ ತಿಳಿಸುತ್ತಾರೆ. ಅಂಗಡಿ ಓಪನಿಂಗಿಗೂ ನೀವು ಬರಲಿಲ್ಲ, ಜಯಂತ್ರನ್ನು ಕರೆದುಕೊಂಡು ಮನೆಗೆ ಬಾ ಎಂದು ಹೇಳುತ್ತಾರೆ. ನಂತರ ಜಾಹ್ನವಿ ಮನೆಯ ಎಲ್ಲರ ಹತ್ತಿರನೂ ಮಾತನಾಡುತ್ತಾಳೆ ಮತ್ತು ಮಜ್ಜಿಗೆ ಹುಳಿ ಮಾಡುವುದನ್ನು ತನ್ನ ತಾಯಿಯ ಹತ್ತಿರ ಕೇಳುತ್ತಾ ಮಜ್ಜಿಗೆ ಹುಳಿಯನ್ನು ಮಾಡುತ್ತಾಳೆ. ಜಯಂತ್ರವರು ಮನೆಯಲ್ಲಿ ನಡೆಯುತ್ತಿದ್ದ ವಿಷಯವನ್ನು ವಿಡಿಯೋ ಮೂಲಕ ನೋಡುತ್ತಾರೆ. ಯಾರು ಕರೆಯನ್ನು ಮಾಡಿರಬಹುದು, ಜಾಹ್ನವಿ ಇಷ್ಟು ಸಂತೋಷವಾಗಿದ್ದಾರೆ, ಅವರ ಮನೆಯಿಂದಲೇ ಕರೆ ಬಂದಿರಬಹುದು, ಅದಕ್ಕೆ ಇಷ್ಟು ಸಂತೋಷದಿಂದ ಇದ್ದಾರೆ, ಇವರ ಸಂಬಂಧವನ್ನು ಕಡಿಯಬೇಕು ಎಂದುಕೊಳ್ಳುತ್ತಾರೆ. ವಿಶ್ವನ ಮನೆ. ಅಲ್ಲಿ ವಿಶ್ವನ ಅತ್ತೆಯ ಮಗಳು ವಿಶ್ವನನ್ನು ಕುರಿತು, ನೀನು ಯಾರನ್ನು ಪ್ರೀತಿಸುತ್ತಿದ್ದುದು, ನನಗೆ ಅವಳ ಫೋಟೋ ತೋರಿಸು ಎನ್ನುತ್ತಾಳೆ. ಆಗ ವಿಶ್ವ, ನಾನು ಅವಳ ಫೋಟೋವನ್ನು ಮೊಬೈಲ್ನಿಂದ ತೆಗೆದು ಹಾಕಿದ್ದೇನೆ, ಅದು ಮುಗಿದು ಹೋದ ವಿಷಯ, ಅದನ್ನು ಕೆದಕಬೇಡ ಎನ್ನುತ್ತಾನೆ. ಅವಳು ನನ್ನ ಮನಸ್ಸಿನಲ್ಲಿದ್ದಾಳೆ, ಅಷ್ಟೇ ಸಾಕು. ಈ ಜನ್ಮಕ್ಕೆ ಅವಳೊಬ್ಬಳೇ, ಅವಳನ್ನು ಬಿಟ್ಟು ನನ್ನ ಜೀವನಕ್ಕೆ ಬೇರೆ ಯಾರೂ ಬರಲು ಸಾಧ್ಯವಿಲ್ಲ. ಈ ವಿಶ್ವ ಯಾವತ್ತಿದ್ದರೂ ಜಾನುಗೆ, ಅವಳನ್ನು ಮರೆಯುವುದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಈ ಉಸಿರಲ್ಲಿ ಬೆರೆತು ಹೋಗಿದ್ದಾಳೆ, ಅವಳನ್ನು ಮರೆತರೆ ನನ್ನ ಉಸಿರು ನಿಂತ ಹಾಗೆ ಎನ್ನುತ್ತಾನೆ. ಈ ವಿಷಯವನ್ನು ನೀನು ಅಪ್ಪನಿಗೆ ಹೇಳುವುದಿಲ್ಲ ಎಂದು ಮಾತು ಕೊಡು ಎನ್ನುತ್ತಾನೆ.